ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದ ಹಿರಿಯ ಪ್ರಾಥಮಿಕ ಸರ್ಕಾರಿ ಶಾಲೆಯ ಪ್ರಧಾನ ಗುರುಗಳನ್ನು ಮುಸ್ಲಿಂ ಜಾತಿಯವರು. ಇವರನ್ನು ಶಾಲೆಯಿಂದ ಹೊರಹಾಕಲು ವಿದ್ಯಾರ್ಥಿ ಸಹಾಯದಿಂದ ಕುಡಿಯುವ ನೀರಿನ ಟ್ಯಾಂಕಿನಲ್ಲಿ ವಿಷ ಹಾಕಿಸಿದ ಹೀನ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ಮತ್ತು ಹೀನ ಕೃತ್ಯ ಎಸಗಿದವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು SDPI ರಾಮದುರ್ಗದ ವಿಧಾನಸಭಾ ಕ್ಷೇತ್ರದಿಂದ ಪಟ್ಟಣದ ಹುತಾತ್ಮ ವೃತ್ತದ ಬಳಿ ಪ್ರತಿಭಟಿಸಿದರು. ಅಲ್ತಾಫ್ ಮುಲ್ಲಾ ಮಾತನಾಡಿ, ಕಳೆದ 7-8 ವರ್ಷಗಳಿಂದ ಹುಲಿಕಟ್ಟಿ ಗ್ರಾಮದಲ್ಲಿ ಸುಲೇಮಾನ್ ಗುರಿ ನಾಯಕ್ ಎಂಬುವವರು ಪ್ರಧಾನ ಗುರುಗಳಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇಂತಹ ಗ್ರಾಮದಲ್ಲಿ ಒಬ್ಬ ರಾಮಸೇನೆಗೆ ಸೇರಿದ ಯುವಕ ಹುಲಿಕಟ್ಟಿ ಗ್ರಾಮದ ಪ್ರಧಾನ ಗುರುಗಳು ಮುಸಲ್ಮಾನ್ ಇದ್ದಾನೆ ಎಂಬುವ ಕಾರಣಕ್ಕೆ ಇವನನ್ನು ನಮ್ಮ ಊರಿನ ಶಾಲೆಯಿಂದ ಓಡಿಸಬೇಕು ಅಥವಾ ವರ್ಗಾಯಿಸಬೇಕು ಎಂದು ಕುತಂತ್ರ ಮಾಡಿ ಅದೇ ಗ್ರಾಮದ ನಾಗನಗೌಡ ಪಾಟೀಲ್, ಕೃಷ್ಣ ಮಾದರ್ ಜೊತೆಗೂಡಿ ಶಾಲೆಯ ಕುಡಿಯುವ ನೀರಿನ ಟ್ಯಾಂಕಿನಲ್ಲಿ ವಿಷ ಬೆರೆಸುವ ರಾಕ್ಷಸ ವಿಚಾರ ಮಾಡಿಕೊಂಡು ಈ ಕೃತ್ಯವನ್ನು ಮಾಡಿದ್ದು ನಿಜಕ್ಕೂ ಶಿಕ್ಷಣ ವಿರೋಧಿ, ಮಾನವ ವಿರೋಧಿ ಕೆಲಸವಾಗಿದೆ. ಈ ಕೃತ್ಯವನ್ನು ಎಸಗಿದವರನ್ನು ಗಲ್ಲು ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು. ಇನ್ನು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಬೆಳಗಾವಿ ಜಿಲ್ಲಾ ಸಮಿತಿ ಸದಸ್ಯರಾದ ಸಾದಿಕ್ ತಿಲಾವರ್, ಈ ಕೃತ್ಯವನ್ನು ರಾಜ್ಯ ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಮುಸ್ಲಿಂ ದ್ವೇಷದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ವಿರುದ್ಧ ಸಂಚನ್ನು ರೂಪಿಸಿ ಹತ್ತಾರು ಎಳೆಯ ಮಕ್ಕಳು ಮಾರಣ ಹೋಮ ನಡೆಸುವ ದುರುದ್ದೇಶ ಹೊಂದಿದ್ದ ಇದು ಭಯೋತ್ಪಾದಕ ಕೃತ್ಯಗಳಿಗೂ ಕಡಿಮೆಯಿಲ್ಲ. ಶಿಕ್ಷಕರು ಸಕಾಲಕ್ಕೆ ಎಚ್ಚೆತ್ತುಕೊಂಡಿದ್ದರಿಂದ ಘಟಿಸಬಹುದಾಗಿದ್ದ ಬಹುದೊಡ್ಡ ದುರಂತವೊಂದು ತಪ್ಪಿದೆ. ಕುಡಿಯುವ ನೀರಿಗೆ ವಿಷ ಬೆರೆಸುವ ಮನಸ್ಥಿತಿ ನಮ್ಮ ನಡುವೆ ಮಾನವೀಯತೆ ಅಧಃಪತನವನ್ನು ತೋರಿಸುತ್ತದೆ. ವಿದ್ಯಾರ್ಥಿ ಸಹಾಯದಿಂದ ಕುಡಿಯುವ ನೀರಿನ ಟ್ಯಾಂಕಿನಲ್ಲಿ ವಿಷ ಹಾಕಿಸಿದ ಹೀನ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ಮತ್ತು ಹೀನ ಕೃತ್ಯ ಎಸಗಿದವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಹೇಳಿದರು. ಇನ್ನು ಪ್ರತಿಭಟನೆಯಲ್ಲಿ ರಾಮದುರ್ಗ ವಿಧಾನಸಭಾ ಕ್ಷೇತ್ರದ ಸಮಿತಿ ಅಧ್ಯಕ್ಷರಾದ ಜಾಕೀರ್ ಕೌಜಲಗಿ, ಕಾರ್ಯದರ್ಶಿ ಇಲಿಯಾಸ್ ಪೆಂಡಾರಿ, ಜೊತೆ ಕಾರ್ಯದರ್ಶಿ ಅಲ್ತಾಫ್ ಮುಲ್ಲಾ ಮತ್ತು ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, R News Kannada.
ನಿಮ್ಮ ಮುಂದಿನ ಹಂತ ಏನು?
ನಮ್ಮ ಮುಂದಿನ ಹಂತಿನ ಏನೆಂದರೆ, ಈಗ ಆರೋಪಿಗಳು ಈ ಮೂರು ಜನ ಇದ್ದಾರೆ. ಬರೀ ಈ ಮೂರು ಜನ ಮಾಡಲು ಈ ಕೃತ್ಯ ಮಾಡಲು ಸಾಧ್ಯವಿಲ್ಲ. ಈ ಕೃತ್ಯ ಮಾಡಲು ಇದರ ಹಿಂದೆ ದೊಡ್ಡ ಕೈವಾಡವಿದೆ ಅಂತ ನಮಗೆ ಸಂಭವಿಸಿದೆ. ಇದರ ಹಿಂದೆ ಯಾರ ಕೈವಾಡವಿದೆಯೋ ಇದಕ್ಕಿಂತ ಇದನ್ನು ತನಿಖೆ ಮಾಡಿ ಇದರ ಹಿಂದೆ ಯಾರ ಕೈವಾಡಿದೆ ಅವರಿಗೆ ಉನ್ನತ ಮಟ್ಟದ ಶಿಕ್ಷೆಯನ್ನು ಕೊಟ್ಟು ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕೆಂದು ನಮ್ಮ ಈ ಪ್ರತಿಭಟನೆ ಆಗ್ರಹಿಸಿ ನಾವು ಪ್ರತಿಭಟನೆ ಮಾಡಿದ್ದ ಈ ಕಾರಣದಿಂದ.
जय भीम। Social Democratic Party of India के जानिब से आज ये प्रोटेस्ट जो रखा गया है, ये एक सौंदत्ती तालुक हुलीकट्टी ग्राम के वहाँ पर एक बहुत बड़ा एक क्या है आतंक होकर है। क्या है, वहाँ पर एक श्री राम सेने के तीन लोगों ने मिलाकर बच्चों को बच्चों के पानी के टंकी में जहर को डालकर उन बच्चों को पीने के लिए दिया गया। ये उनका मकसद ये था कि वहाँ पर एक प्रिंसिपल जो मुस्लिम कम्युनिटी से हैं, उनको वहाँ से निकालने के लिए, वहाँ से उनको उनके नाम को बदनाम करने के लिए क्या है ये चीज़ें करी गई। मैं उनसे कहना चाहता हूँ, क्योंकि ये जो काम किए हैं बहुत गलत काम है, ये एक देशद्रोही काम है। जो मासूम बच्चों पर जो अभी तक वो क्या है फ्यूचर भी नहीं देखे अपना, उन पर क्या है ये जुल्म ढाया गया है। ये जुल्म के खिलाफ ये श्री राम सेना के जो कार्यकर्ता है, इन्होंने इस काम को अंजाम दिया है, तो उनको कड़ी से कड़ी सजा होना चाहिए। और मैं आग्रह करता हूँ, जो हमारे सौंदत्ती तालुके के जो CPI है और वहाँ के PSI है और रामदुर्ग से यहाँ के पूरे क्या है जो पुलिस डिपार्टमेंट है, उनसे मेरी आग्रह है, जो अरेस्ट होकर हैं उनके लिए UAPA case होना चाहिए और उनको कड़ी से कड़ी सजा होना चाहिए। कम से कम उनको फांसी ही सजा है उनकी, उसके अलावा उनकी कोई सजा नहीं है। जो ये संगठन बनाकर है जो प्रमोद मुतालिक, वो इसके पीछे उनका भी हाथ है, उन्हीं की वजह से ये सब क्या है काम होकर है। तो ये कड़ी से कड़ी उनके ऊपर सख्त से सख्त कार्रवाई होनी चाहिए। और मेरी SP से भी आग्रह है कि ये जो होकर है इसके लिए उनका भी पूरा क्या है इसके अंदर क्या है साथ मिलना चाहिए। जो हम प्रोटेस्ट कर रहे हैं, इस प्रोटेस्ट को कामयाब कराने के लिए हमारे यहाँ के पुलिस डिपार्टमेंट और मीडिया वाले जितने हमें साथ दिए उनका मैं शुक्रिया अदा करता हूँ।